ಬ್ಯಾಲನ್ಸ್ ಬ್ಯಾಕ್ ಡ್ರೈವ್ ಅನ್ನ ಮಾಡುವಂತ ಪ್ರಯತ್ನ ಮಾಡಿದ್ರು. ತನ್ಮೂಲಕ ಒಂಟಿ ಓಟವನ್ನು ಪೂರೈಕೆ ಮಾಡಿಕೊಳ್ತಾ ಇದೆ. ಈಗಾಗಲೇ ಫೈನಲ್ ಪಂದ್ಯಕೂಟವನ್ನು ವೀಕ್ಷಣೆ ಮಾಡಲು KOLAR ಜಿಲ್ಲೆಯ ಮಾಜಿ ಸಂಸದರು ಒಂದರ ಪಂದ್ಯಕೂಟಗಳು ಶುಕ್ರವಾರ ಆರಂಭವನ್ನು ಪಡ್ಕೊಳ್ತು. ಮತ್ತೆ ಕಿಶೋರ ಬಿರುಸಿನ ಓಟಕ್ಕೆ ಪ್ರಯತ್ನ ಮಾಡುವ ತನ್ಮೂಲಕವಾಗಿ ಒನ್ ಬೌನ್ಸ್ ಬೌಂಡ್ರಿ ಬರ್ತಾ ಇದೆ. ಇದರೊಂದಿಗೆ ತಂಡದ ಮೊತ್ತ
Ball 4, second ball single, third ball 4.
Umpire 4 balls last ಒಂದ್ ನಿಮಿಷ ಇರಿ. ಫಸ್ಟ್ ಬಾಲ್ ಏನಾಯ್ತು?
First ball 4, second ball single.
First ball 4, Second ball ಸಿಗಲ್ಲ. ಸೀಸನ್ ಒಂದರ ಪಂದ್ಯಕೂಟಗಳು ಸಾಗ್ತಾ ಇದೆ. ಈ ಒಂದು ಟೂರ್ನಿಯ ನೇರ ಪ್ರಸಾರ ಇಲ್ಲೂ ಮಾಲೀಕತ್ವದ ಸಂಸ್ಥೆ. ಮತ್ತೆ ಕಟ್ ಶಾಟ್ ಅನ್ನ ದಾಖಲೆ ಮಾಡಿಕೊಂಡ್ರು. ತನ್ಮೂಲಕವಾಗಿ ಬರ್ರಿ ಭಾಷಣ ಇನ್ನಿಂಗ್ಸ್ ಮುಕ್ತಾಯಗೊಳ್ತಾ ಇದೆ. ಮುಕ್ತಾಯ ಮೊತ್ತ 15.
ಅವತ ಎಸ್ಗಾರಿಕೆಯಲ್ಲಿ ಎರಡನೇ ಎಸೆಯಲು ಶಂಕರ. ಕ್ರಿಕೆಟ್ ಹಬ್ಬ, ಕ್ರಿಕೆಟ್ ಕಲರವ, ಮಹಾರಾಜ ಟ್ರೋಫಿ ಸೀಸನ್ 1 2025 ಇದೀಗ ಬಾಲಾಜಿ ಮೈದಾನದಲ್ಲಿ ಮೂಡಿ ಬರ್ತಾ ಇದೆ. ಈ ಒಂದು ಪಂದ್ಯಾಕೂಟದ
ನಾಗೇಂದ್ರಗೆ ಸೆಟ್ಟ ಚೆಂಡೈ ಬರ್ರಿ ಸೀಮಾ ರೇಖೆ ಮಧ್ಯದಲ್ಲಿ ಕ್ರಮಿಸಿದ ಚೆಂಡು bang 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 six ಬರ್ರಿ. ಷಟ್ಕ ಅವ್ರ ರೋಟ್ಗ ಪೂರೈಕೆ ಸಾಗ್ತಾ ಇದೆ. ಇದಕ್ಕೆ ತಂಡ ಮೊತ್ತ 25, 25, loss of 1 wicket. ಪ್ರತಿ ಪಂದ್ಯಕೂಟದ ಮ್ಯಾನ್ ಆಫ್ the match ಅನ್ನ ಮೈಸೂರು ಸುರೇಶ್ ಅವರು ನೀಡ್ತಾ ಇದ್ದಾರೆ. ಮತ್ತೆ ಸುಂದರತೆಯ ಚೆಂಡು ಅದರೊಂದಿಗೆ ಕಟ್ಟಿಬಿಟ್ಟೆ ಒಂದು ಓಟದ ಪೂರೈಕೆ. ವಿನ್ನರ್ಸ್ ಆಗಿ ಹೊರ ಹೊಮ್ತಾ ಇದ್ದಾರೆ ವಿರಾಟ್ ಬಾಯ್ಸ್. ದಯವಿಟ್ಟು ಎಲ್ಲ ಆಟಗಾರರು ಮುಖ್ಯ ವೇದಿಕೆ ಮೇಲೆ ಬರಬೇಕು. ಪ್ರಥಮ ಬಹುಮಾನವಾಗಿ ವಿನ್ನರ್ಸ್ ಟ್ರೋಫಿಯನ್ನ ವಿರಾಟ್ ಬಾಯ್ಸ್ ಮಾಡ್ಕೊಂಡ್ರೆ, ರನ್ನರ್ಸ್ ಅಪ್ ಟ್ರೋಫಿಯನ್ನ ಗಲ್ಲಿ ಬಾಯ್ಸ್ ಮಾಡ್ಕೊಳ್ತಾ ಇದೆ. ತೃತೀಯ ಬಹುಮಾನವನ್ನ ಮಾಸ್ಟರ್ ಮೈಂಡ್ ಕ್ರಿಕೆಟರ್ಸ್ ಮಾಡ್ಕೊಳ್ಳಿದೆ.
ಈ ಒಂದು ಪಂದ್ಯಾಕೂಟವನ್ನು ವೀಕ್ಷಣೆ ಮಾಡಲು ಈ ಮಹಾರಾಜ ಟ್ರೋಫಿಯ ಎಲ್ಲ ಪಂದ್ಯ ಪೋಷಕ ಪ್ರಶಸ್ತಿ ಹಾಗೂ
ಸುರೇಶ.
ಅದೇ ರೀತಿ ಈ ಒಂದು ಪಂದ್ಯಾಕೂಟವನ್ನು ವೀಕ್ಷಣೆ ಅದೇ ರೀತಿ ಮುಳಬಾಗಿಲು ತಾಲೂಕಿನ ಮತ್ತೋರ್ವ ಬಿಜೆಪಿಯ ನಾಯಕರಾದಂತಹ ಮೈಕ್ ಶಂಕರಣ್ಣ ಸಹ ಅದೇ ರೀತಿ ಮತ್ತೋರ್ವ ಹಿರಿಯ ನಾಯಕರಾದ ಹಿರಿಯ ನಾಯಕರಾದಂತಹ ಚಲಪತಿ ಅಣ್ಣವರು ಸಹ ಈ ಒಂದು ಪಂದ್ಯಾಕೂಟ ವೀಕ್ಷಣೆ ಮಾಡಲು ಬಂದಿದ್ದಾರೆ. ಅವರಿಗೂ ಸಹ ಟೂರ್ನಿಯ ಪರವಾಗಿ ಪ್ರತಿಭೆಗಳು best bowler goes to Mister Salim. ಅದೇ ರೀತಿ ಪೆಪ್ಸಿ ಅವರಿದ್ದಾರೆ ಯಶವಂತ್ ಮಣಿ. ಅದೇ ರೀತಿ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಕೂಡ ನಾಗೇಂದ್ರಗೆ ಸಲ್ಲುತ್ತೆ. ಮ್ಯಾನ್ ಆಫ್ the match ಯುವ ಪ್ರತಿಭೆ ನಾಗೇಂದ್ರ ಪ್ರಥಮ ಬಾರಿಗೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ರೈತ ರೈತರು ಅದೇ ರೀತಿ ಕೊಡಬೇಕು ಎಂದು ದಯವಿಟ್ಟು ವಿರಾಟ್ ಬಾಯ್ಸ್, ವಿರಾಟ್ ಬಾಯ್ಸ್ ನಿಮ್ಮ ಸ್ಫೂರ್ತಿ ಮ್ಯಾಚ್ ಚಪ್ಪಾಳೆ ಮುಖಾಂತರ ಆಟಗಾರರಿಗೆ ಹುರಿದುಂಬಿಸಬೇಕು. ಪರೋಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡಿದಂತ ಗೋವರ್ಧನ್ ಅವರಿಗೆ ಚಿಕ್ಕ ಸನ್ಮಾನ ಕಾರ್ಯಕ್ರಮ. ತಮಗೆ ಕಮ್ಮಿ ದರದಲ್ಲಿ ಬಟ್ಟೆ ಬೇಕಾದ್ರೆ GG fashions ಮುಳಬಾಗಿಲಿಗೆ ಹೋಗ್ಬೇಕಾಗಿಲ್ಲ, ನನ್ನ ಮನೆ. ಅದೇ ರೀತಿ ಎರಡನೇ ಬಹುಮಾನದ ಮಹಾರಾಜ ಟ್ರೋಫಿಯ ಪ್ರವೇಶ ಮಾಡಿದಂತ ಯುವ ಪ್ರತಿಭೆಗಳು, ಅಪ್ಪಟ ವಿರಾಟ್ ಕೊಹ್ಲಿಯ ಅಪ್ಪಟ ಅಭಿಮಾನಿಗಳು, ಅವರು ಸಹ ಪ್ರಥಮ ಬಾರಿಗೆ ಈ ಟೂರ್ನಿಯಲ್ಲಿ ಭಾಗವಹಿಸಿ ಪ್ರಥಮ ನಮ್ಮ ಭಾರತದ ಅಚ್ಚುಮೆಚ್ಚಿನ ವಿರಾಟ್ ಕೊಹ್ಲಿ ಅವರ ಹೆಸರಿಕೊಂಡಂತಹ ವಿರಾಟ್ ಬಾಯ್ಸ್ ಇದೀಗ ಫೈನಲ್ ಪ್ರವೇಶದಲ್ಲಿ ಪ್ರಥಮ ಬಹುಮಾನ ಗಳಿಸಿದ್ದಾರೆ. ಅವರಿಗೆ ಮಾನ್ಯ ಸನ್ಮಾನ್ಯ ಮಾಜಿ ಸಂಸದರಂತ ಮುನ್ಸಾನವರು ಈ ಒಂದು ಬಹುಮಾನವನ್ನು ವಿತರಣೆ ಮಾಡಲಿದ್ದಾರೆ. ದಯವಿಟ್ಟು ವಿರಾಟ್ ಬಾಯ್ಸ್ನ ನಾಯಕರು ಈ ಟೂರ್ನಿಯ ಪರವಾಗಿ, ಈ ಆಯೋಜಕರ ಪರವಾಗಿ ತಮ್ಮ ಎರಡು ಮಾತುಗಳನ್ನು ಆಡಬೇಕು ತಮ್ಮಲ್ಲಿ ಮನವಿ. ದಯವಿಟ್ಟು ವಿರಾಟ್ ಬಾಯ್ಸ್ನ ನಾಯಕರು ಒಂದ್ ನಿಮಿಷ, ವಿರಾಟ್ ಬಾಯ್ಸ್ನ ನಾಯಕರು
ನಾಗೇಂದ್ರ ಅವರು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಒಂದು 3 ಇದರಿಂದ ಮ್ಯಾಚ್ ಇಂದ ಆಡಿಲ್ಲ, ಬಟ್ ಈ ಒಂದು ಟೂರ್ನಿಯಲ್ಲಿ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಬಟ್ ಚೆನ್ನಾಗಿ ಆಡಿದ್ರು. ಮ್ಯಾಚ್ ಗೆಲ್ಲಬೇಕಂದ್ರೆ ಮುಖ್ಯ ಕಾರಣ ನಾಗೇಂದ್ರ ಅಲ್ಲಿ ಹೇಳ್ತೇನೆ. ಮತ್ತೆ ಎರಡನೇದಾಗಿ ಸಲೀಮು ಅವರು ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ. ಅವ್ರಿಗೂ ಮತ್ತೆ ಭಾಷಾ ಅವರು ಕೂಡ ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಾರೆ. ಎಲ್ಲ ಟೀಮ್ಗೆ, ಎಲ್ಲ ನಮ್ಮ ಟೀಮ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಆರ್ಗನೈಸರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಊಟ ಆರ್ಗನೈಸರ್ ಯಾರು? ಜಗನ್ನನ ಅಷ್ಟೇ ಅಲ್ಲ, ಬರ್ತಾ ಇಲ್ಲ, ಬೇರೆ ಯಾರು ಇದನ್ನ?
ಪ್ರಥಮ ಬಾರಿಗೆ ಈ ಟೂರ್ನಿಯ ಪ್ರವೇಶ ಮಾಡಿ ಪ್ರಥಮ ಬಹುಮಾನ ಗಳಿಸಿದ್ದೀರಾ. ತಮಗೆ ಈ ಟೂರ್ನಿಯ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದೀವಿ. ಅದೇ ಸಹ ಮುಳಬಾಗಿಲಲ್ಲಿ ಯಾವುದೇ ಟೂರ್ನಮೆಂಟ್ ಆಯೋಜನೆ ಆಗಲಿ ಇದೇ ರೀತಿ ತಾವು ಭಾಗವಹಿಸಿ ತಮ್ಮ ಅತ್ಯುತ್ತಮ ಆಟವನ್ನು ಪ್ರದರ್ಶನ ಮಾಡಬೇಕು ತಮ್ಮಲ್ಲಿ ಮನವಿ. ಅದೇ ರೀತಿ ಈ ಟೂರ್ನಿಯ ಪರವಾಗಿ, ಈ ಒಂದು ಟೂರ್ನಿಯ ಪರವಾಗಿ ಮತ್ತು ಆಯೋಜಕರ ಪರವಾಗಿ ಮಾನ್ಯ KOLAR ಜಿಲ್ಲೆಯ ಮಾನ್ಯ ಸಂಸದರಾದಂಥ ಮುನಿಸ್ವಾಮಿ ಏಳೊಂದು ಮಾತುಗಳನ್ನು ಆಡಬೇಕು ತಮ್ಮಲ್ಲಿ ಮನವಿ ಸರ್.
ಎಲ್ಲಪ್ಪ.
ಹಾ, ಮುಂಡಪ್ಪ. ಏ ಅಂದ್ರೆ వచ్చేయండి ಬಾ, ಆಗಾಯ್ತಾ? ನೀವು ಬಂದ್ರ ಆರ್ಗನೈಸರ್ಸು. ಏ ಹಾಕೊಳ್ಳಲ್ಲ, ಹಾಕೊಳ್ಳ, ಸೇಮ್ ಕಾಸು ಅಷ್ಟೇ. ಇನ್ನು ಹಾಕೊಳ್ರಲ್ಲ, ಏ ಹಾಕೊಳ್ಳ, ಹಾಕೊಂಬಿಡ್ರ. ಏ ನೀನು ಹಾಕೊಳ್ಳ, ಊರಾಗ್ಲ ಐತೆ ಇದು. ಮುಳಬಾಗಲ್ ನಗರದಲ್ಲಿ ಮಹಾರಾಜ ಟ್ರೋಫಿ ಕ್ರಿಕೆಟ್ ಟೂರ್ನಮೆಂಟ್ ಏನು ನಡೆಸಿದ್ದಾರೆ. ಇಲ್ಲೆಲ್ಲ ನೋಡಿದಾಗ ಎಲ್ಲ ವಿರಾಟ್ ಕೊಹ್ಲಿ ಕೆಲವರು ಆಗ್ಬಿಟ್ಟಿದ್ರು, ಧೋನಿ ಕೆಲವರು ಆಗ್ಬಿಟ್ಟಿದ್ರು, ಸಚಿನ್ ಕೆಲವರು ಆಗ್ಬಿಟ್ಟಿದ್ರು, ಸೆಹ್ವಾಗ್ ಕೆಲವರು ಆಗ್ಬಿಟ್ಟಿದ್ರು. ಹಾಗಾಗಿ ಇಲ್ಲೆಲ್ಲ ಯೂತ್ಸು, ಏ ಅಣ್ಣ, ನಮ್ಮ ದೇಶದ ಫ್ಯೂಚರ್ಸ್ ನೀವೆಲ್ಲ. ಅದಕ್ಕೆ ನಿಮ್ಗೆ ಒಂದು ಕಿವಿ ಮಾತು ಹೇಳೋದೇನಂದ್ರೆ, ಯೂತ್ಸ್ನ ಬೇರೆ ಬೇರೆ ದಾರಿಗಳಿಗೆ ಎಳೆಯೋದಕ್ಕೆ ನೋಡ್ತಾ ಇರ್ತಾರೆ ದುಶ್ಚಟಗಳಿಗೆ. ದಯವಿಟ್ಟು ನೀವು ಯಾರು ಅದಕ್ಕೆಲ್ಲ ಬಲಿಯಾಗದೆ ಈ ದೇಶದಲ್ಲಿ ಉತ್ತಮ ಸತ್ಪ್ರಜೆಗಳಾಗ್ಬೇಕು, ಒಳ್ಳೆ ಕ್ರೀಡಾಪಟುಗಳಾಗ್ಬೇಕು, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ಬೇಕು. ತಂದೆ ತಾಯಿ ನಿಮ್ಮನ್ನ ತುಂಬಾ ಕಷ್ಟಪಟ್ಟು ಓದ್ಸಿರ್ತಾರೆ, ಬೆಳೆಸಿರ್ತಾರೆ. ಅವ್ರ ವಯಸ್ಸಾದಂತ ಸಂದರ್ಭದಲ್ಲಿ ನಿಮ್ಮ ಆಸರೆ ತುಂಬಾ ಮುಖ್ಯ. ನೀವು ದುಶ್ಚಟಗಳಿಗೆ ಏನಾದ್ರೂ ಬಲಿಯಾದ್ರೆ, ನೀವು ಕ್ರೀಡೆಗಳನ್ನ ಬೇಕಾದಷ್ಟು ಕ್ರೀಡೆಗಳನ್ನ ಆಡ್ರಿ, ಸಂತೋಷ. ಆದ್ರೆ ಬೇರೆ ಆಟಗಳನ್ನ ಆಡಕ್ ಹೋದ್ರೆ ತಂದೆ ತಾಯಿಗೆ ನೀವು ಮಕ್ಕಳಾಗಿರಲ್ಲ. ಆಗ ತಂದೆ ತಾಯಿಗಳು ರೋಡ್ಗೆ ಬರ್ತಾರೆ. ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ನಾವು ಈ ದೇಶದಲ್ಲಿ ಒಳ್ಳೆ ಸತ್ಪ್ರಜೆಗಳಾಗಿ, ಈ ಭಾರತದ ಉತ್ತಮ ಯುವಕರಾಗಿ, ನಮ್ಮ ಇಡೀ ದೇಶದಲ್ಲಿ 70% ಯೂತ್ಸ್ ಇದ್ದೀರಿ. ನಾವೆಲ್ಲ ಮುಳಬಾಗಿಲು ನಗರದಲ್ಲಿ ಚೆನ್ನಾಗಿ ಟೂರ್ನಮೆಂಟ್ಗಳನ್ನ ಆಡಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕು. ಆ ನಿಟ್ಟಿನಲ್ಲಿ ಯಾರೇ ಕ್ರೀಡಾಪಟುಗಳು ಉತ್ತಮವಾಗಿ ಆಡ್ತಾರೆ ಅಂದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಸಹಾಯ ಬೇಕು ಅಂತ ಹೇಳಿದಾಗ ನಾವೆಲ್ಲ ಮಾಡೋದಕ್ಕೆ ರೆಡಿ ಇದ್ದೀರಿ. ಇದರಲ್ಲಿ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಕಿರಣ್ ಅವ್ರು ಇರ್ಬೋದು, ಟ್ರೋಫಿಗಳು ನಮ್ಮ ಸುರೇಶ್ ಅವ್ರು ಇರ್ಬೋದು, ಆರ್ಗನೈಸರ್ಸ್ ಇರ್ಬೋದು. ನೀವೆಲ್ಲ ತುಂಬಾ ಕಷ್ಟಪಟ್ಟು 3 ದಿವಸದಿಂದ ಇವತ್ತು ಏನು ಈ ಟೂರ್ನಮೆಂಟ್ ಅನ್ನ ಯಶಸ್ವಿಯಾಗಿ ಮಾಡಿದಿರಿ. ನಿಮ್ಗೆಲ್ಲರಿಗೂ ಆ ಭಗವಂತ ಒಳ್ಳೆ ಆಯುಷ, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ಮುಂದೆ ನೀವು ಟೂರ್ನಮೆಂಟ್ ಮಾಡಿದಾಗ 1 ಲಕ್ಷ ರೂಪಾಯಿ ಮೊದಲನೇ ಬಹುಮಾನ ಇಡ್ರಿ, ಎರಡನೇ ಬಹುಮಾನ 50,000 ಇಡ್ರಿ. ಅದೇನೇ ಇದ್ರೂ ಆ ಟೂರ್ನಿಗೆ ಖರ್ಚಾಗಂತ ಕಾಸು ನಾನೇ ಕೊಡ್ತೀನಿ. ಉತ್ತಮವಾಗಿ ಇಡೀ ಜಿಲ್ಲೆಯಿಂದ ಟೀಮ್ ಬರ್ಬೇಕು. ಆ ನಿಟ್ಟಿನಲ್ಲಿ ಇದ್ ಮಾಡ್ರಿ. ಆ ಹೆಸರು ಅದೆಲ್ಲ ಏನ್ ಇಡ್ಬೇಕು ಅಂತೇಳಿ ನಮ್ಮ ಪ್ರಕಾಶು, ನಮ್ಮ ಸುರೇಶು, ನಮ್ಮ ಅಮರು ಇವರೆಲ್ಲ ನಿಮ್ ಜೊತೆಲಿದ್ದು ಈಗ ಏನ್ ಆರ್ಗನೈಸರ್ಸ್ ಇರ್ತಾರೆ ನಿಮ್ ಜೊತೆಲಿ ಸೇರ್ಕೊಂಡು ಒಳ್ಳೆ ಉತ್ತಮವಾದಂತ ಟೂರ್ನಮೆಂಟ್ ಮಾಡೋಣ. ಬೆಂಗಳೂರಿಂದನೂ ಬಂದ್ರೇನು ಬರ್ಲಿ, ಇನ್ನು ಟಗರು ಅದು ಇದು ಇನ್ನು ಹೆಚ್ಚಿಗೆ ಇಡ್ಬೇಕಂದ್ರೆ ಇಟ್ಟು ನೋಡ್ರಿ. ನಮ್ಮ DG patience ಅವರೆಲ್ಲ ಇರೋವಾಗ ನಮ್ಗೇನು ಕಷ್ಟ ಇಲ್ಲ. ಎಲ್ಲರೂ ಸ್ಪಾನ್ಸರ್ಸ್ಗಳೆಲ್ಲ ತುಂಬಾ ಜನ ಇದಾರೆ ಇಲ್ಲೆಲ್ಲ. ಅದಕ್ಕೆ ಕೇರ್ ಮೊಬೈಲ್ ಅವರು ಇದ್ದಾರೆ, ನೀವು ಇದ್ದೀರಿ, ಎಲ್ಲಾರು ಇದ್ದೀರಿ. ಅದು 1 ಲಕ್ಷ ಅಲ್ಲ 2 ಲಕ್ಷ ಆಗ್ಲಿ, ಇಡೀ ಕರ್ನಾಟಕದಿಂದ ಟೀಮ್ಗಳು ಬರ್ಬೇಕಿಲ್ಲಿ. ಆ ಮಟ್ಟದಲ್ಲಿ ನೋಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆ ರೀತಿಯಾದಂತ ಕಲರ್ಸ್ ಎಲ್ಲ ಕೊಟ್ಟು ಇದ್ ಮಾಡ. ನಮ್ಮ ಆಂಕರ್ಸು ಶ್ರೀನಿವಾಸು ಮತ್ತೆ ಇನ್ನೊಬ್ರು ತರುಣರು ಒಳ್ಳೆ ಜ್ಯೂಸು ಕುಡಿದಿದ್ರು, ಒಳ್ಳೆ ಚೆನ್ನಾಗಿನ್ನು ಕಾಮೆಂಟ್ರಿ ಮಾಡಿದ್ರು. ಅವ್ರಿಗೂ ಆ ಭಗವಂತ ಇನ್ನೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಇವತ್ತು ಪ್ರೋ ಕಬಡ್ಡಿಯಲ್ಲಿ ಆಂಕರು ನಮ್ಮ ಬೆಂಗಳೂರವ್ರೆ, ಏನ್ ಹೇಳಿ ಬೆಂಗಳೂರವ್ರೆ ಕನ್ನಡ ಆಂಕರ್ ಏನಿದ್ದಾರೆ ನಮ್ಮ ಕಬಡ್ಡಿಯಲ್ಲಿ ಓಡಾಡ್ಕೊಂಡಿದ್ದಂಥವ್ರು, ನಮ್ಮ ಜೊತೆಲಿದ್ದಂಥವ್ರೆ ಹುಡುಗ. ಅದಕ್ಕೋಸ್ಕರ ನೀವು ಒಳ್ಳೆ ಆಂಕರ್ ಆಗ್ಬೇಕು, ಒಳ್ಳೆ ಕಾಮೆಂಟ್ರಿ ಮಾಡ್ತಾ ಇದ್ರೆ ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿ. ನಾವೆಲ್ಲ ಒಟ್ಟಾಗಿ ಇಲ್ಲೆಲ್ಲ ನಾವು ಕೇಳ್ತಾ ಇದ್ದಾಗ ಸಾದಿಕು ಇನ್ನೊಂದು ಮತ್ತೊಂದು ಹೆಸರುಗಳೆಲ್ಲ ಹೇಳ್ತಾ ಇದ್ರು. ನಾವೆಲ್ಲ ಈ ದೇಶದ ಪ್ರಜೆಗಳು, ನಾವೆಲ್ಲ ಒಗ್ಗಟ್ಟಾಗಿ ಈ ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಅಣ್ಣ ತಮ್ಮಂದ್ರಿಗಿನ್ನ ಹೆಚ್ಚಾಗಿ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ಟೂರ್ನಮೆಂಟ್ಗೆ ಫೈನಲ್ಗೆ ಕರೆದು ಈ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡೋದಕ್ಕೆ ಮತ್ತೆ ನಿಮ್ ಜೊತೆಯಲ್ಲಿ ಸೇರಿ ನಾಲ್ಕು ಮಾತನಾಡೋದಕ್ಕೆ, ನಿಮ್ ಜೊತೆಯಲ್ಲಿ ಕಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಆರ್ಗನೈಸರ್ಸ್ಗೆ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.